ಹೌದ್ ಹೌದ್ರಿ.
ವರ್ಷಕ್ಕೊಮ್ಮೆ ಈ ಗಣಪತಿ ದೊಡ್ಡ ಅಂತ ಹೇಳಿದಿ.
ಹಾ ಹಾ ಹೇಳ್ಯಾನು.
ವರ್ಷಕ್ಕೊಮ್ಮೆ ಗಣಪತಿನ ತರ್ತಾರ ಮನಿಯೊಳಗ.
ಏ ಗಣಪತಿನ ತರ್ತಾರ್ಲ.
ವರ್ಷಕ್ಕೊಮ್ಮೆ ಗಣಪತಿನ ತರಬೇಕಾದ್ರೆ ಏನೋ ಒಂದು ಅಂಗಿದ ಅರಿವ್ಯಾಗ ತರಂಗಿಲ್ಲ, ಧೋತ್ರ ಪಡಾಳ್ಯಾಗ ತರಂಗಿಲ್ಲ, ಪ್ಯಾಂಟ್ ಪೀಸಿನೊಳಗ ತರಂಗಿಲ್ಲ.
ಇಲ್ಲ. ಏನಿಲ್ಲ. ತರಂಗಿಲ್ಲ.
ಇವ್ರ ಗಣಪತಿ ಬರ್ಬೇಕಾದ್ರ ತಮ್ಮ ನನ್ನ ಜಂಪರ್ ಪೀಸ್ರೆ ಬೇಕು, ಬಿಟ್ರ ಕುಬಸ್ ಖಣಾರೆ ಒಂದು ಬೇಕ.
ಹೆಂಗ ಬರ್ತಾನ?
ಗಂಡ ದೇವ್ರದ್ ಹೊಡೆದಿತ್ತಂದ್ರ ತಮ್ಮ, ನಮ್ಮ ಹೆಣ್ಣ ದೇವ್ರೆಲ್ಲ ಹೆಂಗ?
ಹಾ ಹಾ. ಹೆಂಗ?
ನಮ್ಮ ಹೆಣ್ಣ ದೇವ್ರೆಲ್ಲ ಹುಲಿ ಮ್ಯಾಲ ಕೂತು ಬರ್ತಾವು.
ಹಾ, ಇವ್ರಪ್ಪ
ಇಲಿ ಮ್ಯಾಲ.
ಯಾಕ?
ಯಾಕಮ್ಮ ನಿಮ್ಮ ಅಪ್ಪ ದೊಡ್ಡವದಲ್ಲ, ಇವನು ಒಂದು ಆನಿ ಮ್ಯಾಗ ಕೂತು ಬರ್ಬೇಕಾಗಿತ್ತಲ್ಲ, ಇವ್ಯಾಕ ಇಲಿ ಮ್ಯಾಗ ಬರ್ತಾನ? ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರ್ನು ಒಂದು ಗಂಡ ದೇವ್ರ.
ಗಂಡ ದೇವ್ರ, ಗಂಡ ದೇವ್ರ.
ಆ ಕಡೆದ ಬುಟ್ಟ್ಯಾಗ ಕೂತ್ಕೊಂಡು ಅಗಸಿ ಒಳಗ ಜೋಕುಮಾರ್ ಬರ್ತಿರ್ತಾನು.
ಹಾ ಹಾ, ಏನತ್ತಾರು?
ಆ ಜೋಕುಮಾರ ಬರೋದು ನೋಡ್ರಿ ಅಂದ್ರ ಈ ಗಣಪತಿನ ಹೊತ್ತುಕೊಂಡಂತ ಹಿರಿಯರು ಒಂದು ಮಾತು ಹೇಳ್ತಾರು.
ಏನ್ ಹೇಳ್ತಾರ ಹಿರಿಯರ?
ಏ ಅಗಸಿ ಹೊರಗ ಜೋಕುಮಾರ್ ಬರ್ಲಾತೇನ್ರಿ, ಮೊದಲು ಗಣಪತಿ ಮೋತಿ ಮುಚ್ಚರಿ.
ಗಣಪತಿ ಮೋತಿ ಮುತ್ರಿ ಅಂತ ಹೇಳ್ತಾರು.
ಎರಡು ಗಂಡ ದೇವ್ರದಾವ, ಇದರ ಬದ್ರ ಮಾರಿ ಯಾಕಾಗಂಗಿಲ್ಲ.
ಏ ಆಗ್ಬೇಕಲ್ಲ ಮಾರಿ.
ಏನ್ ಅವನ ಹೊಲ ಇವ್ ಕಸ್ಕೊಂಡಾನೋ, ಏನ್ ಇವನ ಹೊಲ ಅವ್ ಕಸ್ಕೊಂಡಾನೋ.
ಹಾ ಹಾ.
ಬಂದ ಮುಂದಿನ ಸಂದಿಗೆ ನೀ ಏನು ಕೇಳಿ ಅದನ್ನ ಕೇಳಿ ನೀವು ಹೇಳ್ತೀರಿ, ಗಂಡ ದೇವ್ರು ಯಾವ ಹೆಣ್ಣು ದೇವ್ರ ಚಾರ್ಜ್ ಇಲ್ಲದ ಮುಂದಕ್ಕೆ ಬಂದಾವತ್ ಹೇಳಿ.
ಹಾ ಹಾ ಹೇಳತ್ತಾರು.
ತಮ್ಮ ಹೆಣ್ಣು ದೇವ್ರ ಚಾರ್ಜ್ ಇಲ್ಲದ ಮುಂದಕ್ಕೆ ಬಂದದ ಇವತ್ತು ನೀ ಹೇಳ್ತಿ, ಖರೆ ನನ್ನ ಚಾರ್ಜ್ ಇಲ್ಲದ ನಿಮ್ಮ ಅಪ್ಪಾಗ ಹೊರಗೆ ಬರ್ಲಕ್ಕಾಗಿಲ್ಲ.
ಹಾ ಹಾ. ಹೆಂಗ?
ಲಕ್ಷ್ಮಣ ನೀ ಬಿಡು, ನಿನ್ನ ಹುಟ್ಟಿಂದ ಕಣ್ಣ ತೆರೆದಿ ನಿನ್ನದು ಮಾತನಕ ದೂರಿಂದ ಇರ್ಲಿ.
ಹೌದ್ ಹೌದ್ರಿ.
ವರ್ಷಕ್ಕೊಮ್ಮೆ ಈ ಗಣಪತಿ ದೊಡ್ಡ ಅಂತ ಹೇಳಿದಿ.
ಹಾ ಹಾ ಹೇಳ್ಯಾನು.
ವರ್ಷಕ್ಕೊಮ್ಮೆ ಗಣಪತಿನ ತರ್ತಾರ ಮನಿಯೊಳಗ.
ಏ ಗಣಪತಿನ ತರ್ತಾರ್ಲ.
ವರ್ಷಕ್ಕೊಮ್ಮೆ ಗಣಪತಿನ ತರಬೇಕಾದ್ರೆ ಏನೋ ಒಂದು ಅಂಗಿದ ಅರಿವ್ಯಾಗ ತರಂಗಿಲ್ಲ, ಧೋತ್ರ ಪಡಾಳ್ಯಾಗ ತರಂಗಿಲ್ಲ, ಪ್ಯಾಂಟ್ ಪೀಸಿನೊಳಗ ತರಂಗಿಲ್ಲ.
ಇಲ್ಲ. ಏನಿಲ್ಲ. ತರಂಗಿಲ್ಲ.
ಇವ್ರ ಗಣಪತಿ ಬರ್ಬೇಕಾದ್ರ ತಮ್ಮ ನನ್ನ ಜಂಪರ್ ಪೀಸ್ರೆ ಬೇಕು, ಬಿಟ್ರ ಕುಬಸ್ ಖಣಾರೆ ಒಂದು ಬೇಕ.
ಹೆಂಗ ಬರ್ತಾನ? ಹಾ ಹಾ.
ನಾವು ಇದ್ದಾಗ ನೋಡ್ರಿ ಮುಂದೆ ಚಾಲು ಆತ ಗಾಡಿ ಬರ್ಲಾಕ ಸಣ್ಣಂಗಿ.
ಹಾ ಹಾ.
ನನ್ನ ಚಾರ್ಜ್ ಇಲ್ಲದ ನಿಮ್ಮ ಅಪ್ಪ ಮುಂದೆ ಬರ್ಲಾಕ ಆಗಂಗಿಲ್ಲ, ಇಲ್ಲಿ ಆದ್ರೂ ನಾ ಬೇಕ.
ಯಾಕ ಇವ್ರು ಧೋತ್ರ ಅಂಗಿ ಇದ್ದುಲ್ಲ ತರ್ಬೇಕಲ್ಲ ಅದ್ರಾಗ ಧೋತ್ರ ಅಂಗಿಗೆ
ಬೆಂಕಿ ಹತ್ಯಾವ್ರಿ ಲಕ್ಷ್ಮಣಗಳಿಗೆಪ್ಪ.
ಹಾ ಹಾ.
ಹ್ಞೂ, ಯಾಕಂದ್ರ ಮತ್ತ ಮೇಲಾಗಿ ನಮ್ಮ ಇವ್ರ ಗಂಡ ದೇವ್ರದ್ ಹೊಡದತ್ರಿ.
ಹಾ ಹಾ. ಏನಾತು? ಹಾ ಹಾ ಹೇಳತ್ತಾನು.
ಗಂಡ ದೇವ್ರದ್ ಹೊಡದತ್ತಿ ಹೇಳ್ತಿ.
ಹಾ ಹಾ.
ಗಂಡ ದೇವ್ರದ್ ಹೊಡದಿತ್ತಂದ್ರ ತಮ್ಮ, ನಮ್ಮ ಹೆಣ್ಣ ದೇವ್ರೆಲ್ಲ ಹೆಂಗ?
ಹಾ ಹಾ. ಹೆಂಗ?
ನಮ್ಮ ಹೆಣ್ಣ ದೇವ್ರೆಲ್ಲ ಹುಲಿ ಮ್ಯಾಲ ಕೂತು ಬರ್ತಾವು.
ಹಾ ಹಾ ಹುಲಿ ಮ್ಯಾಲ ಬರ್ತಾರು.
ನಮ್ಮ ಹೆಣ್ಣ ದೇವ್ರೆಲ್ಲ ಹುಲಿ ಮ್ಯಾಲ, ಇಲಿ ಮ್ಯಾಲ.
ಹಾ ಹಾ ಇವ್ರಪ್ಪ ಯಾಕ?
ಯಾಕಮ್ಮ ನಿಮ್ಮ ಅಪ್ಪ ದೊಡ್ಡವದಲ್ಲ, ಇವನು ಒಂದು ಆನಿ ಮ್ಯಾಗ ಕೂತು ಬರ್ಬೇಕಾಗಿತ್ತಲ್ಲ, ಇವ್ಯಾಕ ಇಲಿ ಮ್ಯಾಗ ಬರ್ತಾನ?
ಹೌದೌದು.
ನಾವು ಹೆಣ್ಣ ದೇವ್ರ ಕಮ್ಮಿ ಅಂತ ಹೇಳ್ತೀವಿ, ನಮ್ಮ ಹೆಣ್ಣ ದೇವ್ರ ಹುಲಿ ಮ್ಯಾಲ ಬಂದಾವು.
ಹಾ, ನಮ್ಮ ದುರ್ಗವಾಗ್ಲಿ ಮರುಗವಾಗ್ಲಿ ಎಲ್ಲ ಇವ್ರು ಹುಲಿ ಮ್ಯಾಲ.
ದ್ಯಾಮವಾಗ್ಲಿ ಇವ್ರ ಅಪ್ಪ ಬರ್ತಾನ ವರ್ಷಕ್ಕೊಮ್ಮೆ ಇಲಿ ಮ್ಯಾಲ.
ಯಾಕ ನೀದ್ ಮಳ್ಳದಿವ ನಿನಗೆ ಅವ್ ಮಳ್ಳದ ಅನ್ನತ್ತ ನನಗೆ ಸಂಶಯ ಬಂದದ.
ಯಾಕ? ಏ ಶಾನ್ಯ ಅದಾನ ಹೇಳ್ತಾನ್ರಲ್ಯ.
ಮತ್ತ ಇದು ಅಲ್ಲದ ತಮ್ಮ, ಈಗ ನೋಡ್ರಿ ನಮ್ಮ ದುರ್ಗವಾಗ್ಲಿ ದ್ಯಾಮವಾಗ್ಲಿ ಲಕ್ಕವಾಗ್ಲಿ ಲಗಮವಾಗ್ಲಿ ಕಂಟ್ಯಾನ ಕರ್ಯವಾಗ್ಲಿ
ಏನಾತು? ಏನ್ ಮಾಡ್ತಾರ?
ಇದರ ಬದ್ರ ಏನಾಗ್ಬೇಕಾಗ್ತತಿ?
ಹೆಂಗ?
ಇದರ ಬದ್ರ ನಿನ್ನ ರೂಢ ಬಿದ್ದತಿ, ನಿನ್ನ ಡ್ಯೂಟಿ ಅಲ್ಲಿ ಅಣ್ಣ ತಗೊಂಡ ನೋಡಿ.
ಹಾ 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 ತಗೊಳ್ರಲ್ಲ.
ಅದಕ್ಕ ಇದರ ಬದ್ರ ಭೇಟಿ ಆಗ್ಬೇಕಾದ್ರ ಅಗದಿ ನಕ್ಕೋತ ಕೆಲಕೋತ ಕುಣಕೋತ ಅಗದಿ ಚಂದಂಗಿ ಇದರ ಬದ್ರ ಭೇಟಿ ಆಗ್ತಾ ನಮ್ಮ ಹೆಣ್ಣ ದೇವ್ರಿಗೆ.
ಹಾ ಹಾ ಹೌದೌದು.
ಮೈಯೂರ್ ಒಳಗ ಒಂದೆರಡು ಗಂಡ ದೇವ್ರದವ್ ತಮ್ಮ, ಇದರ ಬದ್ರ ಮಾರಿ ಆಗಂಗಿಲ್ಲ ಕಲಿಯುಗದೊಳಗ.
ಏದಾವ್ರಲೆ? ಯಾವ
ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರ್ನೂ ಒಂದು ಗಂಡ ದೇವ್ರ.
ಗಂಡ ದೇವ್ರ, ಗಂಡ ದೇವ್ರ.
ಗಣಪತಿನ ಕುಣಿಸಿದ ಬಳಕ ನೀರ್ನ್ಯಾಗ ಒಗಿಲಾಕ ಒಯ್ತಾರು.
ಏನಾಗ್ತದ ಅವಾಗ?
ಆ ಕಡೆದ ಬುಟ್ಟ್ಯಾಗ ಕೂತ್ಕೊಂಡು ಅಗಸಿ ಒಳಗ ಜೋಕುಮಾರ್ ಬರ್ತಿರ್ತಾನು.
ಹಾ ಏನತ್ತಾರು?
ಆ ಜೋಕುಮಾರ ಬರೋದು ನೋಡ್ರಿ ಅಂದ್ರ ಈ ಗಣಪತಿನ ಹೊತ್ತುಕೊಂಡಂತ ಹಿರಿಯರು ಒಂದು ಮಾತು ಹೇಳ್ತಾರು.
ಏನ್ ಹೇಳ್ತಾರ ಹಿರಿಯರ?
ಏ ಅಗಸಿ ಹೊರಗ ಜೋಕುಮಾರ್ ಬರ್ಲಾತೇನ್ರಿ, ಮೊದಲು ಗಣಪತಿ ಮೋತಿ ಮುಚ್ಚರಿ.
ಗಣಪತಿ ಮೋತಿ ಮುತ್ರಿ ಅಂತ ಹೇಳ್ತಾರು.
ಯಾಕ ಅವನು ಒಂದು ಗಂಡ ದೇವ್ರ,
ಅವನು ಒಬ್ಬ ಗಂಡ ದೇವ್ರ,
ಗಣಪತಿನೂ ಒಂದು ಗಂಡ ದೇವ್ರ.
ಇವ್ ಹಾಡ್ಲಾಕ ಬಂದವನು ಗಂಡ ದೇವ್ರ. ಇವ್ ಕಣದಾಳದವ್ರಿ.
ಹ್ಞೂ ಹ್ಞೂ ಮತ್ತ ಎರಡು ಗಂಡ ದೇವ್ರದಾವ, ಇದರ ಬದ್ರ ಮಾರಿ ಯಾಕಾಗಂಗಿಲ್ಲ?
ಹಾ ಏ ಆಗ್ಬೇಕಲ್ಲ ಮಾರಿ.
ಏನ ಅವನ ಹೊಲ ಇವ್ ಕಸ್ಕೊಂಡಾನೋ, ಏನ್ ಇವನ ಹೊಲ ಅವ್ ಕಸ್ಕೊಂಡಾನೋ?
ಹಾ ಹಾ
ಬಂದ ಮುಂದಿನ ಸಂದಿಗೆ ನೀ ಏನು ಕೇಳಿ ಅದನ್ನ ಕೇಳಿನಿ, ಹೆಚ್ಚಿಂದ ಏನು ಕೇಳಿಲ್ಲ.
ಏನಿಲ್ಲ.
ಹೊತ್ತ ಹೊಂಡೋ ತನಕ ರಾಮಾಯಣ ಆಗಲಿ ಮಹಾಭಾರತ ಆಗಲಿ ಆಧ್ಯಾತ್ಮಿಕ ಆಗಲಿ ವಿಷಯ ಬಿಡುಗಡೆ ಹಾಕೋತ ಹೋಗ್ಬೇಕಾಗ್ಯದ.
ಆಗ್ಬೇಕಲ್ಲ.
ಅಸಲಿನ ಶಬ್ದ ಮಾತಾಡ್ತಕ್ಕದಲ್ಲ.
ಅಲ್ಲ ಅಲ್ಲ.
ಬೇದೇಳಿ ಹಾಡಿಕೆ ಮಾಡ್ರ ಅದೇನ ಹಾಡಿಕೆ ಅಲ್ಲ.
ಏ ಆಧಾರ ಹಿಡಿದು ಹೇಳ,
ನೀ ಬೇಯ ಬ್ಯಾಡ ಅಂದಿಲ್ಲ, ಆಧಾರ ಹಿಡಿದು ಹೇಳು.
ಆಧಾರ ಹಿಡಿದು ಬೇಯಿ.
ನೀವು ಇಂಥದ ಮಾಡ್ಯಾರಿ ಹೆಣ್ಣ ದೇವರುಗಳು ಇಂಥಲ್ಲಿ ಸುಮಾರಾಗ್ಯಾತ ನಮ್ಮನ್ನ ಕೇಳ್ಕೊತ ಬಾ.
ಹಾ ಹಾ
ಮತ್ತಿಂದ ಹೊತ್ತ ಹೊಂಡೋ ತನಕ ಅಪ್ಪ ಅಪ್ಪ ಆಗೇ ಉಳಿ.
ಏನಾಗ್ತದ? ಏ ಅಪ್ಪ ಹಾಗೆ ಉಳಿಬೇಕಲ್ಲ.
ಇಂದ ತೊದಲ್ಬಾಗಿ ಊರದೊಳಗ ಅಪ್ಪ ಆಗೇ ಉಳಿ, ಒಳಗ ಬಂದ ಅವ್ವ ಆಗೋದಗದ ಮಾಡ್ಲಕ್ ಹೋಗಬೇಡ.
ಹಾ ಹಾ ಹೆಂಗ?
ಅಪ್ಪ ಅದಿ ಅಪ್ಪ ಆಗೇ ಉಳಿ, ಅವ್ವ ಆಗೋದಗದ ಮಾಡಬೇಡ ತಮ್ಮ. ಭಾಳ ಶಾಣೆ ಅದಾರ ಅವರು ಬಿ.
ಏ ಅದಾರ್ಲೆ?
ಸಣ್ಣದೊಂದು ಚಾಲೊಂದು ಕೊಟ್ಟು ಬಿಡ್ರಿ ಹೋಗ್ಲಿ.
ಹಾ.